ಸಿದ್ದರಾಮಯ್ಯ ನೋಡ್ರಿ, ಯಾವಾಗ ನಾವು ಬ್ಯಾಕ್ವರ್ಡ್ದವರು ಬ್ಯಾಕ್ವರ್ಡ್ದವ್ರನ್ನ ಚೀಫ್ ಮಿನಿಸ್ಟರ್ ಆದ್ರಂತ ನಮ್ಗೆ ಅಭಿಮಾನ, ಖುಷಿ ನಮ್ಗೆ.
ಖುಷಿ ಗ್ಯಾರಂಟಿ ಯೋಜನೆಗಳು ನಮ್ ಗಂಡಸರಿಗೆ ಅದು ಗ್ಯಾರಂಟಿ ಕೊಟ್ಟಿಲ್ಲಲ್ಲ ಸಿದ್ದರಾಮಯ್ಯ.
ಕೊಡ್ಲಿ ಕೊಡ್ದೋಗಲಿ ಸಿದ್ದರಾಮಯ್ಯ ನಮ್ಮವರು.
ಸಿದ್ದರಾಮಯ್ಯ ಮೋದಿ ಆಡಳಿತ
ನಮ್ಮ ಮೋದಿ ಸುಳ್ಳು ಮೋದಿ ಮೋಡಿ ಮಾಡ್ತಾನೆ, ಮೋಡಿ ಮೋಡಿ ಅಷ್ಟೇ ಅಷ್ಟೇ, ಇದೇನಿಲ್ಲ,
ಹ್ಮ್ ಮೋದಿ ಮಾಡಿದ್ದಾರೆ. ಮೋದಿ ಅಲ್ಲೇ ವರ್ಕೌಟ್ ಆಗಲ್ವಾ ರಾಯಚೂರಲ್ಲಿ?
ಯಾವುದಿಲ್ಲ ಯಾವುದಿಲ್ಲ ಯಾವುದಿಲ್ಲ.
ಕಾಂಗ್ರೆಸ್ಗೆ
ಕಾಂಗ್ರೆಸ್ ಯಾಕೆ ಸರ್? ಕಾಂಗ್ರೆಸ್
ಅವರು ಒಳ್ಳೇದು ಮಾಡ್ತಾರೆ,
ಒಳ್ಳೇದ್ ಮಾಡ್ತಾರೆ, ಆಲ್ರೆಡಿ ಮಾಡಿದ್ದಾರೆ ಒಳ್ಳೇದು.
ಮಾಡಿದ್ದಾರೆ.
ಈ ಗ್ಯಾರಂಟಿ
ನೈನ್ಟೀನ್ ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ಇಂಡಿಯಾ ಇಂಡಿಪೆಂಡೆಂಟ್ ಆಗುವಾಗ ಇದರಲ್ಲಿ ಇಂಡಿಯಾದಲ್ಲಿ ಏನಿದ್ದಿಲ್ಲ, ಭಾಳ ಕಡಿಮೆ ಇತ್ತು. ಅವರೇ ಇಂಪ್ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ರೈಲ್ವೆ ಸ್ಟೇಷನ್, ಇದು ಏರ್ಪೋರ್ಟು, ಜನರಿಗೂ ಏನು ಮಾಡಬೇಕು ಅದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಿ ಜೆ ಪಿ ಬಂದು ಎಲ್ಲ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ, ಪ್ರೈವೇಟೈಸ್ ಮಾಡ್ತಾ ಇದ್ದಾರೆ. ಪ್ರೈವೇಟೈಸ್ ಮಾಡಿರೋದು ಒಳ್ಳೇದಲ್ಲ, ಎಲ್ಲ ಸತ್ತೋಗ್ತಾರೆ ಜನರು.
ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳನ್ನು ನೋಡ್ಕೊಂಡು ನೀವು ಕಾಂಗ್ರೆಸ್ ವೋಟ್ ಮಾಡೋದಾ ಅಥವಾ ಈ ಹಿಂದೆ ಕಾಂಗ್ರೆಸ್ ಇತ್ತು ಅಂತ ಕಾಂಗ್ರೆಸ್ ಬಗ್ಗೆ ನಿಮ್ಮ ಅಭಿಪ್ರಾಯನ?
ಕಾಂಗ್ರೆಸ್ಗೆ ಕಾಂಗ್ರೆಸ್ ಇರಬೇಕಂತ ನಾವು ವೋಟ್ ಮಾಡ್ತಾ ಇದ್ದೀವಿ.
ಕಾಂಗ್ರೆಸ್ ಇರಬೇಕು ಅಂತ ವೋಟ್ ಮಾಡ್ತೀವಿ ಸರ್.
ಕಾಂಗ್ರೆಸ್ ಇರಬೇಕು.
ಒಂದ್ ವೇಳೆ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅಂತ ಇಟ್ಕೊಳ್ಳಿ, ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂತು ಅಂತ ಇಟ್ಕೊಳ್ಳಿ, ಯಾರನ್ನು ಪ್ರಧಾನಿ ಮಾಡ್ತಿದ್ದಾರೆ ಸರ್?
ರಾಜೀವ್ ಗಾಂಧಿ, ಇದು ಇವರ ಹೆಸರೇನು, ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಬಿಡ್ತಾರ ಸರ್ ರಾಹುಲ್ ಗಾಂಧಿನ ಪ್ರಧಾನಿ ಮಾಡೋಕೆ?
ಹೌದು, ಮಾಡ್ಬೋದು. ಯಾಕೆ
ಇಂಡಿಯಾ ಒಕ್ಕೂಟದಲ್ಲಿ ಈಗ ಒಂದ್ ಸ್ವಲ್ಪ ಜಗಳ ಆಗ್ತಾ ಇದೆ, ನಾನ್ ಪ್ರಧಾನಿ ಆಗ್ಬೇಕು,
ಏನು ಸ ಜಗಳ ಆಡಿದ್ರೆ ಆ ಟೈಮ್ನಲ್ಲಿ ಒಂದಾಗಿ ಬಿಡ್ತಾರೆ ಅವರು.
ಒಂದಾಗ್ ಬಿಡ್ತಾರೆ, ಪಕ್ಕ ಆಗ್ತಾರೆ ರಾಹುಲ್ ಗಾಂಧಿ.
ಪಕ್ಕ ಆಗ್ತಾರೆ, ಪಕ್ಕ ಆಗ್ತಾರೆ,
ಗೆಲ್ಲುತ್ತಾ ಹಾಗಾದ್ರೆ? ಬಹುಮತ ಬರುತ್ತಾ ಕಾಂಗ್ರೆಸ್ಗೆ?
ಕಂ ಕಂಪಲ್ಸರಿ ಬರ್ತದೆ, ಬರುತ್ತೆ.
ಬರುತ್ತೆ.
ಅತ್ಯುನ್ನತವಾದ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ಪ್ರಧಾನಿ ಬರೇ ಸುಳ್ಳುಗಳನ್ನು ಹೇಳ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದು, ನಾನು ಒಬ್ಬ ಹೆಡ್ ಮಾಸ್ಟರ್ ರಿಟೈರ್ಡ್ ಏನು ಸರ್, ಅಂಥ ವ್ಯಕ್ತಿಯನ್ನು ನಾನು ಎಲ್ಲಿ ನೋಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಾನು
ಹ್ಮ್ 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 ಏನ್ ಸುಳ್ಳು ಹೇಳಿದ್ರು ಸರ್ ಮೋದಿ?
ಎರಡು ಲಕ್ಷ ಹುದ್ದೆಗಳನ್ನು ಕೊಡ್ತಾನಂತ, ಎರಡು ಕೋಟಿ ಹುದ್ದೆಗಳನ್ನು ಕೊಡ್ತಾ ಅಂತ ಹೇಳಿದೆ ಯುವಕರಿಗೆ, ಅದಾಗಲಿಲ್ಲ.
ಹ್ಮ್
ಹದಿನೈದು ಲಕ್ಷ ರೂಪಾಯಿಗಳನ್ನು ಅಕೌಂಟ್ನಲ್ಲಿ ಹಾಕ್ತು ಅಂತ ಹೇಳಿದರು, ಅದು ಹಾಕಲಿಲ್ಲ.
ಹ್ಮ್ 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 ಹ್ಮ್
ನೋಟ್ ಬಂದಿ ಮಾಡಿದರು. ಇವೆಲ್ಲವೂ ಏನಪ್ಪ ಅಂದ್ರೆ ಜನರಿಗೆ ಆಗ್ತಕ್ಕಂಥ ನಷ್ಟಗಳು ಎಷ್ಟಾಗಿದೆ ಅನ್ನೋದು ಜನರಿಗೆ ಗೊತ್ತದು.
ಹ್ಮ್ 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 ಹ್ಮ್
ಬರೀ ಒಂದು ರಾಮ ಮಂದಿರ ಕಟ್ಟಿಸಿ ಇವರ ಧರ್ಮದ ಹೆಸರಲ್ಲಿ ಅವ್ರು ಏನಪ್ಪ ಅಂತಂದರೆ ಓಟ್ಗಳನ್ನು ಕೇಳ್ತಾ ಇದ್ದಾರೆ ಸರ್ ಅವರು.
ಹ್ಮ್ ಹ್ಮ್
ನಿಜವಾಗಲೂ ನಮ್ಮ ಭಾರತದ ಒಂದು ದುರದೃಷ್ಟ ಅಂತ ನಾನು ಹೇಳ್ತೇನೆ. ನಾನು ಆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಬಂದಿದ್ದರು, ಒಂದು ಒಳ್ಳೆಯ ಅವರ ಅವ್ರ ಬಗ್ಗೆ ಒಳ್ಳೆಯ ಭಾವನೆ ಇತ್ತು.
ಹ್ಮ್ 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 ಅವತ್ತು ವೋಟ್ ಮಾಡಿದ್ರ ನೀವು ಅವರಿಗೆ?
ಆವತ್ತು ನಾವು ಮಾಡಿದ್ವಿ ಬಿ ಜೆ ಪಿಗೆ. ಆದರೆ ಈ ಒಂದು ಹತ್ತು ವರ್ಷಗಳ ಅವಧಿಯಲ್ಲಿ ಭಾಳಷ್ಟು ಅವರು ಸುಳ್ಳುಗಳನ್ನು ಹೇಳಿದ್ದಾರೆ ಸರ್ ಅವರು. ನಿಜವಾಗಲೂ ಭಾಳಷ್ಟು ಎಜುಕೇಟೆಡ್ ಜನರಿಗಂತೂ ಇದು ಅರ್ಥ ಆಗಲೇಬೇಕಿದು. ಈ ರೀತಿ ಮೋದಿಯವರು ಸುಳ್ಳುಗಳನ್ನು ಹೇಳಿ ಮೊನ್ನೆ ಆದರೂ ಮ್ಯಾನಿಫೆಸ್ಟೋ ಇದರಲ್ಲಿ ಅವ್ರು ಎಷ್ಟು ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಹಿಡ್ಕೊಂಡು ಅದು ಸುಳ್ಳು ಸುಳ್ಳು ಏನಾದರೂ ಉಡ್ಸ್ಕೊಂಡು ಅದರಲ್ಲಿ ಹೇಳ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಮಂಗಳ ಮಾಂಗಲ್ಯ ಭಾಗ್ಯ ಇದು ಮಾಡ್ತಾಯಿದ್ದಾರೆ, ಕಿತ್ಕೊಂಡು ಬೇರೆಯವ್ರಿಗೆ ಕೊಡ್ತಾರ ಅಂತ ಏನೇನೋ ಹೇಳ್ತಾ ಇದ್ದಾನೆ ಅದು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಭಾಳಷ್ಟು ಇದು ಅಂತ ನನಗೆ ಅನ್ನಿಸುತ್ತೆ ಸರ್.
ತೊಂದರೆ ಆಗ್ತಾ ಇದೆ.
ತೊಂದರೆ ಆಗುತ್ತೆ ಜನರಿಗೆ. ಏನಪ್ಪ ಅಂದರೆ ಇದು ಚೆನ್ನಾಗಿಲ್ಲ. ಒಬ್ಬ ದೊಡ್ಡ
ಸರ್, ಈಗ ಈಗ ಕಾಂಗ್ರೆಸ್ ಒಂದ್ ವೇಳೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಯಾರು ಪ್ರಧಾನಿ ಆಗ್ತಾರೆ ಸರ್?
ರಾಹುಲ್ ಆದರೆ ಒಳ್ಳೆಯದಂತ ನನಗೆ.
ಆಗ್ತಾರ ಸರ್? ಆಗೋಗ್ ಬಿಡ್ತಾರ ಇಂಡಿಯಾ ಒಕ್ಕೂಟದವರು?
ಆಟ ಅಷ್ಟು ಸುಲಭ ಆಗೋದಕ್ಕೆ ಬಿಡೋದಿಲ್ಲ ಅಷ್ಟೇ ಸರ್. ಹಾಂ,
ಆ, ಏನಕ್ಕಂದ್ರೆ ಒಂದಷ್ಟು ಜಗಳಗಳು ಆಗಿವೆ ಆಲ್ರೆಡಿ. ಮಮತಾ ಬ್ಯಾನರ್ಜಿ ಹಾಗೇನೆ ಬೇರೆ ಬೇರೆಯವರು ಜಗಳ.
ಮಮತ ಬೇರೆ ಕೆಲ ಬೇರೆ ಪಕ್ಷಗಳಲ್ಲಿ ಕೂಡ, ಆಂಧ್ರದಲ್ಲಿ ಕೂಡ ಆಗಿಲ್ಲ, ಒಕ್ಕೂಟ ಆಗಿಲ್ಲ, ಅದು ಮೈತ್ರಿ ಆಗಿಲ್ಲ. ಈ ರೀತಿ ಆದರೂ ಮುಂದೆ ನೋಡೋದು ಅಷ್ಟೇ, ಏನಾಗ್ಬೋದು ಅಂತೇಳಿ.
ಏನಾಗ್ಬೋದು ಅಂತೇಳಿ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಖುಷಿ ಕೊಡ್ತಾ ಸರ್?
ಈಗ Raichur ಕರ್ನಾಟಕದಲ್ಲಿ ಅಂತ ಕೊಟ್ಟಿದ್ದಾರಲ್ಲ, ಈಗ ನಮ್ಮ ಮನೇಲಿ ನಮ್ಮ ಹೆಣ್ಮಕ್ಳು ತೊ ನಮ್ಮ ಸೊಸೆ ತೊಗೊಳ್ತಾ ಇದ್ದಾರೆ ಅಂಬ ಒಂದು ನನಗೆ ಅನ್ನಿಸ್ತಾ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.